CET ಪರೀಕ್ಷೆ ಅನ್ನೋದು ವಿದ್ಯಾರ್ಥಿಗಳ ಭವಿಷ್ಯವನ್ನ ನಿರ್ಧಾರ ಮಾಡುತ್ತೆ. ಆದ್ರೆ ಇಂತಹ CET ಪರೀಕ್ಷೆ ಸಂದರ್ಭದಲ್ಲೇ ಘನ ಘೋರ ಘಟನೆ ಸಂಭವಿಸಿದೆ ನಮ್ಮ ರಾಜ್ಯದಲ್ಲಿ. ಜನಿವಾರ ಹಾಕಿದ್ದಕ್ಕೆ ಪರೀಕ್ಷೆಗೆ ನೋ ಎಂಟ್ರಿ ಅಂದಿದ್ದಾರೆ ಸಿಬ್ಬಂದಿ. ಪರೀಕ್ಷೆಯಿಂದ ವಂಚಿತರಾಗಿದ್ದಾರೆ ಬೀದರ್ನ ವಿದ್ಯಾರ್ಥಿಗಳು. ಜನಿವಾರ ಹಾಕಿದ್ದಕ್ಕೆ ಚೆಕ್ ಮಾಡುವಂತ ಸಂದರ್ಭದಲ್ಲಿ ಜನಿವಾರ ತೆಗೆದ್ರೆ ಮಾತ್ರ ಪರೀಕ್ಷೆಗೆ ಅವಕಾಶ ಮಾಡಿಕೊಡ್ತೀವಿ, ಜನಿವಾರ ಹಾಕೊಂಡ್ರೆ ಒಳಗಡೆ ಪರೀಕ್ಷೆ ಬರೆಯೋದಕ್ಕೆ ಬಿಡಲ್ಲ ಅಂತ ಹೇಳಿ ತಡೆದಿದ್ದಾರೆ. ಪರೀಕ್ಷೆಯಿಂದ ವಂಚಿತರಾಗಿರೋದು ಸುಚಿವೃತ್ ಅನ್ನೋ ವಿದ್ಯಾರ್ಥಿ. ಜನಿವಾರ ತೆಗಿ ಅಂತ ಅಲ್ಲಿ ಸಿಬ್ಬಂದಿ ಹೇಳಿದ್ದಾರೆ, ತೆಗಿಯಲ್ಲ ಅಂತ ಹೇಳಿದ್ದಕ್ಕೆ ಪರೀಕ್ಷೆಗೆ ನೋ ಎಂಟ್ರಿ ಅಂದ್ಬಿಟ್ಟಿದ್ದಾರೆ. bidar ಸಾಯಿ ಸ್ಫೂರ್ತಿ ಕಾಲೇಜ್ನಲ್ಲಿ ನಡೆದಿರುವಂತ ಘಟನೆ. ಇನ್ನು ಸುಚಿವ್ರತ್ ಇಂಜಿನಿಯರ್ ಆಗಬೇಕು ಅಂತ ಹೇಳಿ ಕನಸು ಕಂಡು CET ಪರೀಕ್ಷೆಗೆ ಅಂತ ಹೇಳಿ ತಯಾರಿಗಳನ್ನ ಮಾಡ್ಕೊಂಡು ಬಂದಿದ್ರು. ನಿನ್ನೆ ಗಣಿತ ಪರೀಕ್ಷೆ ಬರೆಯೋದಕ್ಕೆ ಅಂತ ಹೇಳಿ ಬಂದಿದ್ರು. ಬೀದರ್ನ ಚೌಬಾರ್ ನಿವಾಸಿಯಾಗಿದ್ದಾರೆ ಇವರು. ಜನಿವಾರ ತೆಗೆಯೋದು ಯಾವ ನ್ಯಾಯ ಸರ್ ಅಂತ ವಿದ್ಯಾರ್ಥಿ ಕೇಳಿದಾನೆ. ನೇಣ್ ಹಾಕೊಂಡ್ರೆ ಏನ್ ಮಾಡೋದು ಅಂತ ಸಿಬ್ಬಂದಿ ಹೇಳಿದ್ರಂತೆ. ನ್ಯಾಯ ಬೇಕು ಅಂತ ಹೇಳಿ ಸುಚಿವ್ರತ್ ತಾಯಿ ನೀತಾ ಕುಲಕರ್ಣಿ ತಮ್ಮ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ. ಸಹಜವಾಗಿ ಈಗ ಎಕ್ಸಾಮ್ ಮಿಸ್ ಆಗಿದೆ, ಇದಕ್ಕೆ ಯಾರು ಹೊಣೆ? ಈಗ ಒಂದು ಜನಿವಾರದ ವಿಷಯವಾಗಿ ದೊಡ್ಡ ಮಟ್ಟದಲ್ಲಿ ರಾಜ್ಯಾದ್ಯಂತ ಈಗ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಸಿಬ್ಬಂದಿ ಎಚ್ಚೆತ್ಕೊಳ್ಬೇಕಾಗಿತ್ತು. ಒಂದ್ ಕಡೆ ಶಿಕ್ಷಣ ಇಲಾಖೆ ಹೇಳ್ತಾ ಇದೆ ಜನಿವಾರದ ವಿಷಯ ನಮ್ ಗಮನಕ್ಕೆ ಬಂದಿಲ್ಲ ಅಂತ ಮಂತ್ರಿಗಳು ಹೇಳ್ತಾರೆ, ನಿನ್ನೆ ಸಂಜೆ ತನಕ ನಮ್ ಗಮನಕ್ಕೆ ಬಂದಿಲ್ಲ ಅಂತ. ಆದ್ರೆ ಸಿಬ್ಬಂದಿಯ ನಡವಳಿಕೆ ಬಗ್ಗೆ ಪೋಷಕರಿಂದ ತೀವ್ರ ರೀತಿಯಲ್ಲಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಈಗ ಎಕ್ಸಾಮ್ ವಂಚಿತರಾದ್ರೆ ಅವ್ರ ಕನಸು ಭಗ್ನ ಆದಂಗೆ ಒಂದ್ ವರ್ಷ ವೇಸ್ಟ್ ಆಗುತ್ತೆ. ಈಗ ಏನ್ ಮಾಡೋದು? ಜನಿವಾರ ಮಹಾಪರಾಧನ ಈಗ ಹಾಕೊಂಡು ಹೋಗಿ ಪರೀಕ್ಷೆ ಬರೆಯೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ರೆ ಪರೀಕ್ಷೆಯಿಂದ ವಂಚಿತರಾದಂತ ವಿದ್ಯಾರ್ಥಿಗ ತಮ್ಮ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ. ನಾವು ಮುಂದೆ ಏನ್ ಮಾಡ್ಬೇಕೀಗ ಅಂತ ಕೇಳ್ತಾ ಇದ್ದಾರೆ ಅವರು. ಬೀದರ್ನ ಸಾಯಿ ಸ್ಫೂರ್ತಿ ಕಾಲೇಜಲ್ಲಿ ನಡೆದಿರುವಂತಹ ಘಟನೆ ದೃಶ್ಯದಲ್ಲಿ ತೋರಿಸ್ತಾ ಇದೀವಲ್ಲ, ಈತನೇ ಪರೀಕ್ಷೆ ವಂಚಿತನಾದಂತ ವಿದ್ಯಾರ್ಥಿ ಸುಚಿವ್ರತ್ ಅಂತ ಹೇಳಿ. ಜನಿವಾರ ತೆಗಿಯಲ್ಲ ಅಂತ ಹೇಳಿದ್ದಕ್ಕೆ ಒಳಗಡೆ ಪರೀಕ್ಷೆ ಬರೆಯೋದಕ್ಕೂ ಬಿಡಲ್ಲ ಅಂತ ಸಿಬ್ಬಂದಿ ಹೇಳಿದ್ದಾರೆ. ನಾನು ಜನಿವಾರ ತೆಗಿಯಲ್ಲ ಅಂತ ಈ ವಿದ್ಯಾರ್ಥಿ ಹೇಳಿದ್ದಾನೆ, ಪರೀಕ್ಷೆಯಿಂದ ವಂಚಿತನಾಗಿದ್ದಾನೆ. ಈಗ ಅವ್ರ ಪೇರೆಂಟ್ಸ್ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ, ನನ್ನ ಮಗನಿಗೆ ಈಗ ಎಕ್ಸಾಮ್ ಮಿಸ್ ಆಗಿದೆ, ಇದಕ್ಕೆ ಯಾರು ಹೊಣೆ ಅಂತ ಅವ್ರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಈಗ ಡ್ರೆಸ್ ಕೋಡ್ ಇರುತ್ತೆ ಎಕ್ಸಾಮ್ ಬರೆಯಕ್ ಬಂದಂತ ಸಂದರ್ಭದಲ್ಲಿ, ಇಲ್ಲ ಅಂತ ನಾವ್ ಹೇಳಲ್ಲ. ಇಲ್ಲಿ ಜಾತಿ ಧರ್ಮ ಬಿಂಬಿಸುವಂತ ಯಾವುದೇ ಉಡುಗೆ ತೊಡುಗೆಗಳನ್ನ ಹಾಕೊಂಬರಂಗಿಲ್ಲ. ಆದ್ರೆ ಈ ಜನಿವಾರದ ವಿಷಯವಾಗಿ ಹೊಸದಾಗಿ ಈಗ ವಿವಾದ ಶುರುವಾಗಿದೆ.
ಸೆಟ್ ಮ್ಯಾಥ್ಸ್ ಪೇಪರ್ ಇತ್ತು ಸರ್ ಬೆಳಿಗ್ಗೆ. ನಾನು 10ಕ್ಕೆ ಹಂಗೆ ಹೋದ್ರೆ ಜನಿವಾರ ನೋಡಿ ಕಟ್ ಮಾಡ್ಕೊಂಡು ಬಾ ಅಂತ ಹೇಳಿದ್ರು ಸರ್. ನಾನು ಅಂದ ಹಂಗೆ ಕಟ್ ಮಾಡ್ಕೊಂಡು ಬರ್ಲಿಕ್ಕೆ ಬರಲ್ಲ, ಈ ಬ್ರಾಹ್ಮಣ ಸಮಾಜದಲ್ಲಿ ಕಟ್ ಮಾಡ್ಲಿಕ್ಕೆ ಬರಲ್ಲ ಅಂತಂದೆ ಸರ್. ಅವ್ರು ಕೇಳಿಲ್ಲ, ಎಷ್ಟು ನೀವು ಕಟ್ ಮಾಡ್ಕೊಂಡು ಬರ್ರಿ, ಇಲ್ಲ ತೆಕ್ಕೊಂಡು ಬರ್ರಿ, ಹಾಗೆ ನಿಮ್ಗೆ ಅಲೋ ಮಾಡ್ತಾರೆ ಅಂತ ಹೇಳಿದೆ ಸರ್. ಹೌದು ಸರ್, ಒಂದು ಪೊಲೀಸ್ ಆಫೀಸರ್ ಇದ್ದರು ಸರ್ ಅಲ್ಲಿ ಎಕ್ಸಾಮ್ ಸೆಂಟರಲ್ಲಿ. ನೀನು ಹಿಂಗೆ ಐಕೊಂಡು ಹೋಗ್ತಿದ್ದ ಆರಾಪ್ಲೆ, ಮತ್ತೆ ಅಲ್ಲಿ ಮ್ಯಾಲೆ ನಿನಗೆ ಇನ್ನು ಪೇಪರ್ ಬರೋದು ಡಿಫಿಕಲ್ಟಿ ಆಯಿತು, ಪ್ರೆಷರ್ನಾಗ ಬಂದು ಅಲ್ಲಿ ಪಾಸ್ ಆಯ್ಕೊಂಡು ನಮ್ಮ ಕಾಲೇಜ್ದವ್ರ ರೆಸ್ಪಾನ್ಸಿಬಿಲಿಟಿ, ನಾವು ನಮ್ಮದು ಹೆಸರು ಬದ್ನಾಮ್ ಆಗುತ್ತೆ ಅಂತಂದ್ರಿ ಸರ್. ನೀನು ತೆಕ್ಕೊಂಡು ಬಾ ಅಂತ ಹಿಂಗೆ ಎಲ್ಲ ರೂಡಾಗಿ ಬಿಹೇವ್ ಮಾಡಿ ಅಂಜಿಸ್ರಿ ಸರ್ ಅವರು.
ಅಂದ್ರೆ ನೀವು ಎಷ್ಟು ರಿಕ್ವೆಸ್ಟ್ ಮಾಡಿದ್ರು ಜನಿವಾರ ತೆಗೆದ ಬಾ ಅಂದ್ರೆ?
ತೆಗೆದೇ ಬಂದರಿ ಸರ್, ನನಗೆ ಅಲೋವೇ ಮಾಡಿಲ್ಲ.
ನೀವು ಏನು ಹೇಳಿದ್ರಿ ಅವ್ರಿಗೆ?
ಅದೇ ಹೇಳ್ತಾರೆ ಸರ್, ನಮ್ಮ ಬ್ರಾಹ್ಮಣ ಸಮಾಜದಲ್ಲಿ ಹಿಂಗೆ ಕಟ್ ಮಾಡ್ಕೊಂಡು ಬರ್ಲಿಕ್ಕೆ ಆಗಲ್ಲ, ನೀವು ಪ್ರಾಪರ್ ಇದಕ್ಕೆ ಚೆಕ್ ಮಾಡಿರಿ ಸರ್, ಫುಲ್ ಇದು ಚೆಕ್ ಮಾಡಿ ನನಗೆ ಬಿಡ್ರಿ ಸರ್ ಬೇಕಾದ್ರೆ, ಯಾಕಂದ್ರೆ ಟೈಮ್ ಆಗ್ತಾ ಇತ್ತು ಫುಲ್.
ಹಾಂ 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 ಹಾಂ
ಅವ್ರು ಬಿಟ್ಟಿಲ್ಲ ಸರ್. ಕೇಸ್.
ಈಗ ರೀ ಮೊನ್ನೆ 16ನೇ ತಾರೀಕಿಗೆ CET ಇತ್ತು ರೀ ಸರ್. ಕೆಮಿಸ್ಟ್ರಿ ಬಯಾಲಜಿ ಬಿಡ್ಲಿಕ್ಕೆ ಮಾರ್ನಿಂಗ್ ನಾನೇ ಹೋಗೀನಿ. ಅವ್ರ ಬೆಲ್ಟು, ಪ್ಯಾಡು, ಇವಾಗಿನ ಓಲೆ, I card ಎಲ್ಲ ತೆಗಿಲಿಕ್ಕೆ ಹಚ್ಚರು. ಎಲ್ಲ ತೊಗೊಂಡು ನಾ ಬಂದೀನಿ. ಮೊನ್ನೆ ಏನು ಒಯ್ದಿಲ್ಲ, ನಿನ್ನ ಒಣ ಒಂದು ಆ ಟಿಕೆಟ್ ಒಂದು ಇದು ಒಯ್ದ, ಪೆನ್ ಒಯ್ದ. ಅವ್ರಿಗೆ ಜನ ಸೇಮ್ ಡ್ರೆಸ್ ಹಾಕೊಂಡು ಹೋಗಿನಿ. ಮೊನ್ನೆ ಅದೇ ಹಾಕೊಂಡು ನಿನ್ನೆ ಮೊನ್ನೆ ನೋಡಿಲ್ಲ ಅವ್ರು. ನಿನ್ನೆ ನೋಡಂತಾರಂತ ಇದು ದಾರ ಅದ, ಇದು ತೆಗಿ, ತೆಗೆದು ಬಾ ಅಂತಾರೆ. ನಾವು ತೆಗಿಯಲಿ, ನಮ್ಮ ಪಲ್ ಪರಂಪರೆ ಇಲ್ಲ, ನಮ್ಮ ಪಪ್ಪ ಬ್ಯಾಡ ಅಂತಾರ, ತೆಗಿಯಲ್ಲ ಅಂತ. ಜನಿವಾರ ರೀ ಸರ್, ಜನಿವಾರ ತೆಗಿ ಅಂದರ್ರಿ. ಜನಿವಾರ ತೆಗಿ ಅಂದ್ರೆ ತೆಗಿಯಲ್ಲ ನಾ ಅಂದ. ನಮ್ಮಲ್ಲಿ ತೆಗೆದಿಲ್ಲ, ನಾ ತೆಗಿಯಲ್ಲ ಅಂದ. ಅದು ತೆಗೆದು ಬಂದ್ರೆ ನಿಂಗೆ ಎಂಟ್ರಿ ಕೊಡ್ತೀವಿ, ಇಲ್ಲ ಕೊಡಲೇ ಅಂದರು. ಇಲ್ಲ ರೀ ಸರ್, ನಾ ತೆಗಿಯಲ್ಲ, ಹೆಂಗಾರ ಮಾಡಿ ಇದು ಚೆಕ್ ಮಾಡಿ, ಚೆಕ್ ಮಾಡಿ ಒಳಗೆ ಬಿಡ್ರಿ ಅದನ್ನ ನನಗೆ ಅಂದದ. ಪೂರಾ ಶರ್ಟ್ ತೆಗಿತೀನಿ ನಾನು, ಚೆಕ್ ಮಾಡಿ ಬಿಡ್ರಿ, ಅದಕ್ಕೆ ಏನಾರ ಹತ್ತದೇನ ಅಂತ ಅಂದದ. ಇಲ್ಲ ರೀ, ನಾ ಇಲ್ಲ ತೆಗೆದ್ರೆ ಅದು ಕಟ್ ಮಾಡ್ಕೊಂಡು ಬಾ, ಇಲ್ಲ ರೀ ಬಿಟ್ಟರ ಬಾ ಅದು ಅಂದಾರ.
ಸರ್.
ನಾ ಬಿಡಲ್ರಿ ಅಂದ್ರೆ ಒಬ್ಬರು ಪೊಲೀಸರು ಏನಂತಾರಂತ, ಇದು ಜನವರಿ ಅದನ್ನ ಧಾರ ಅದನ್ನ ಮ್ಯಾಲೆ ಹೋಗಿ ನಿಂಗೆ ಒಂದು ಆನ್ಸರ್ ಬರ್ಲತ್ತಂದ್ರೆ ಪಾಜಿ ಹಾಕೊಂಡಂದ್ರೆ ನಾವು ಏನು ಮಾಡಬೇಕು? ನಮಗೆ ನ್ಯಾಯ ಬೇಕು ನೋಡ್ರಿ ಸರ್.
ಹಾಂ, ಈಗ ಎಕ್ಸಾಮ್ ಬರ್ದಿಲ್ರಿ ನಿಮ್ಮ ಹುಡುಗ?
ಬಂದ್ರಿ ಪರೀಕ್ಷೆ ಕೊಡ್ಸಿದೇವೆ ನೋಡ್ರಿ ಸರ್. 2 ವರ್ಷಕ್ಕೆ ರೊಕ್ಕ ಇಲ್ಲ ಏನಿಲ್ಲ. ನಾನು ಅಲ್ಲಿ ಇಲ್ಲೇ ನೌಕರಿ ಮಾಡಿ ರೊಕ್ಕ ಇದು ಮಾಡಿ 1.5 ಲಾಖ ರೂಪಾಯಿ ಕೊಟ್ಟು ಕೋಚಿಂಗ್ ಎಲ್ಲ ಇಟ್ಟಿದ್ದೆ ಸರ್ ನಾ.
ಸದರಿ ಮಗುವಿಗೆ ಪರೀಕ್ಷೆಗೆ ನಿರಾಕರಣೆ ಮಾಡಿದ್ದು karnataka ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗ ಅವರು ತೀವ್ರವಾಗಿ ಖಂಡಿಸ್ತದೆ. ಈ ಘಟನೆಯನ್ನು ನಾವು ಅವಲೋಕನೆ ಮಾಡಿದಾಗ ಭಾರತ ಸಂವಿಧಾನ ಸಮಾನತೆ ಹಕ್ಕುಗಳ ಅಡಿಯ ಕಲಂ 15ರ ಸ್ಪಷ್ಟ ಉಲ್ಲಂಘನೆ ಆಗ್ತಾ ಕಾಣಿಸ್ತಾ ಇದೆ. ಅದರ ಜೊತೆ ವಿಶ್ವಸಂಸ್ಥೆಗಳ ಮಕ್ಕಳ ಹಕ್ಕುಗಳ ಒಡಂಬಡಿಕೆ 1989ರಲ್ಲಿ ಅಂಗೀಕಾರವಾದಂತೆ ನಮ್ಮ ಭಾರತ ಸರ್ಕಾರ 1992ರಲ್ಲಿ ಸಹಿ ಮಾಡಿರುವ ಪ್ರಕಾರ ಪರಿಚ್ಛೇದ 14ರ ಅನ್ವಯ ಆತ್ಮಸಾಕ್ಷಿ ಮತ್ತು ಆ ಒಂದು ಧರ್ಮದ ತಾರತಮ್ಯ ಇಲ್ಲಿ ಉಲ್ಲಂಘನೆ ಆಗಿದ್ದು ಕಾಣಿಸ್ತಾ ಇದೆ. ಹೀಗಾಗಿ ಈ ಎಲ್ಲ ವಿಷಯಗಳ ಕುರಿತು ನಾವು ಈಗಾಗಲೇ ಸ್ವಯಂ ಪ್ರೇರಿತ ಪ್ರಕರಣ ದಾಖಲು ಮಾಡ್ಕೊಂಡಿದ್ವಿ. ಬರುವ ದಿನಗಳಲ್ಲಿ ಆ ಸಂಬಂಧಪಟ್ಟಂಥವರನ್ನು ನಾವು ವಿಚಾರಣೆಗೆ ಒಳಪಡಿಸಿ ವಿಚಾರಣೆ ಸಂದರ್ಭದಲ್ಲಿ ಏನೇನು ವಿಷಯಗಳನ್ನು ಬರುತ್ತೆ ಅದನ್ನು ಆಧರಿಸಿ, ವರದಿ ಆಧರಿಸಿ ಮುಂದೆ ಸೂಕ್ತ ಕ್ರಮಕ್ಕಾಗಿ ಸಂಬಂಧಪಟ್ಟವರಿಗೆ ನಾನು ಸರ್ಕಾರಕ್ಕೆ ಶಿಫಾರಸು ಮಾಡಲಿಕ್ಕೆ ಇಚ್ಛೆ. ಪರೀಕ್ಷಾ ಕೇಂದ್ರದಲ್ಲಿ ಆ ಥರ ಅವರಿಗೆ ಅವಮಾನ ಮಾಡಿದ್ದು ಮತ್ತು ಪರೀಕ್ಷೆಗೆ ನಿರಾಕರಣೆ ಮಾಡಿದ್ದು ಅಕ್ಷಮ್ಯ. ಅವ್ರಿಗೆ ಏನಾದರೂ ಸಂಶಯ ಇದ್ದಲ್ಲಿ ಅವರು ತಪಾಸಣೆ ಮಾಡ್ಬೋದಾಗಿತ್ತು, ಇಲ್ಲಾಂದರೆ ಹೆಚ್ಚಿನ ಒಂದು ತಾಂತ್ರಿಕತೆ ಅಳವಡಿಸ್ಕೊಂಡು ಅವ್ರು ತಪಾಸಣೆ ಮಾಡ್ಬೋದಾಗಿತ್ತು. ವಿನ ಈ ಥರ ತಾರತಮ್ಯ ಮಾಡಿದ್ದು, ಅವಮಾನ ಮಾಡಿದ್ದು ಆಯೋಗ ಸಹಿಸಲ್ಲ. ಹೀಗಾಗಿ ಸಂಬಂಧಪಟ್ಟಂಥವ್ರು ಯಾರ್ಯಾದ್ರ ಕೈ ಸೂಕ್ತ ಕ್ರಮಕ್ಕೆ ನಾವು ಸರ್ಕಾರಕ್ಕೆ ಶಿಫಾರಸು ಮಾಡ್ತೇವೆ ಅಂತ ಹೇಳಿ ವಿದ್ಯಾರ್ಥಿಗೆ ಸಂಬಂಧಪಟ್ಟಂಥವ್ರು ಆ ಇಲಾಖೆಯವ್ರಿಗೆ ನಾನು ಮಾತಾಡ್ತೀನಿ.
ಇಲ್ಲಿ ಮೊದಲನೇ ದಿನ CET ಎಕ್ಸಾಮ್ಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ, ಅವಾಗ ಜನಿವಾರ ಪ್ರಾಬ್ಲಮ್ ಇರಲಿಲ್ಲ. ಎರಡನೇ ದಿನ ಹೆಂಗ್ ಪ್ರಾಬ್ಲಮ್ ಆಯ್ತು ಅಂತ ಹೇಳಿ ಈಗ ಪೋಷಕರು ಪ್ರಶ್ನೆ ಕೇಳ್ತಾ ಇದ್ದಾರೆ, ನಮಗೆ ನ್ಯಾಯ ಬೇಕು ಅಂತ ಕೇಳ್ತಾ ಇದ್ದಾರೆ. ಈಗ ಆಲ್ಮೋಸ್ಟ್ ಎಲ್ಲ ಎಕ್ಸಾಮ್ ಸೆಂಟರ್ಗಳಲ್ಲೂ ಹಿಂಗೆ ಆಗಿದೆ. ಜನಿವಾರ ಬಿಚ್ಚಿ ಪರೀಕ್ಷೆಗೆ ಬನ್ನಿ ಅಂತಾನೆ ಸಿಬ್ಬಂದಿ ಹೇಳಿರೋದು. ಕೆಲವ್ರು ಏನ್ ಮಾಡಿದ್ದಾರೆ, ನಮಗೆ ಪರೀಕ್ಷೆನೇ ಇಂಪಾರ್ಟೆಂಟ್, ನಮ್ಮ ಭವಿಷ್ಯ ಇಂಪಾರ್ಟೆಂಟ್ ಅಂತೇಳಿ ಜನಿವಾರ ಬಿಚ್ಚಿ ಪರೀಕ್ಷೆಗೆ ವಿದ್ಯಾರ್ಥಿಗಳು ಹಾಜರಾಗಿದ್ದಾರೆ. ಶಿವಮೊಗ್ಗ ಮತ್ತೆ ಬೀದರ್ನಲ್ಲಿ ನಡೆದಿರುವಂತ ಈ ಘಟನೆಗೆ ತೀವ್ರ ರೀತಿಯಲ್ಲಿ ರಾಜ್ಯಾದ್ಯಂತ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಬ್ರಾಹ್ಮಣ ಸಂಘಟನೆಗಳಿಂದ ತೀವ್ರ ರೀತಿಯಲ್ಲಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಇನ್ನು ಘಟನೆ ಬಗ್ಗೆ ಉನ್ನತ ಶಿಕ್ಷಣ ಸಚಿವ MC Sudhakar ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಬ್ರಾಹ್ಮಣ ಸಂಘಟನೆಗಳಿಂದ ತೀವ್ರ ವಿರೋಧ ವ್ಯಕ್ತವಾದಂತ ಬೆನ್ನಲ್ಲೇ ಸಚಿವರು ಎಚ್ಚೆತ್ಕೊಂಡಿದ್ದಾರೆ, ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಇದು ಒಪ್ಪುವಂತ ವಿಚಾರ ಅಲ್ಲ, ನಾನು ಕೂಡ ಇದನ್ನ ಖಂಡಿಸ್ತೀನಿ ಅಂತ ಅವ್ರು ಹೇಳಿದ್ದಾರೆ. ಯಾರು ತಪ್ಪು ಮಾಡಿದ್ದಾರೆ, ತಪ್ಪಿತಸ್ಥರ ವಿರುದ್ಧ ಕಾನೂನು ರೀತಿಯಲ್ಲೇ ಕ್ರಮವನ್ನು ನಾವು ಕೈಗೊಳ್ತೀವಿ ಅಂತ ಹೇಳಿದ್ದಾರೆ.
ನಾವು ಯಾರು ಜನಿವಾರ ತೆಗಿಬೇಕು ಮತ್ತೊಂದು ಅಂತಕ್ಕಂಥದ್ದು ಅದರಲ್ಲಿ ಎಲ್ಲೂ ಇಲ್ಲ. ಆ ರೀತಿ ಯಾರಾದರೂ ಯಾವುದಾದ್ರೂ ಒಂದು ಕೇಂದ್ರದಲ್ಲಿ ಏನೋ ನಾನೊಂದು ಪತ್ರಿಕೆಯಲ್ಲಿ ಯಾವುದೋ ಕೇಂದ್ರ ಹೆಸರು ಹೇಳಿದ್ದಾರೆ ಅಂತ ಹೇಳಿದ್ರು, ಆ ರೀತಿ ಆಗಿದ್ದೇ ಆಗಲಿ ಖಂಡಿತ ನಾವು ಅದನ್ನು ಗಂಭೀರವಾಗಿ ತೆಗೆದುಕೊಳ್ತೀವಿ. ಖಂಡಿತ ಅದು ಅತಿರೇಕ ಅಂತ ಹೇಳ್ತೀನಿ. ಇದು ಅವರ ಮನಸ್ಥಿತಿ ಯಾವ ರೀತಿ, ಯಾವ ವಿಕೃತ ಮನಸ್ಥಿತಿ ಅಂತಲೇ ಹೇಳ್ಬೋದು. ಯಾಕೆಂದರೆ ಇದು ವಿಕೃತ ಅಂತಲೇ ಹೇಳ್ಬೋದು. ಯಾಕೆಂದರೆ ನಾವೆಲ್ಲರೂ ಇವತ್ತು ಎಲ್ಲ ಜಾತಿ ಧರ್ಮಗಳ ಆಚರಣೆ, ಅವರ ಒಂದು ಏನೋ ಒಂದು ಇದಿದೇನೋ ಅವರ ಒಂದು ಸಂಪ್ರದಾಯಗಳಿಗೆ ಎಲ್ಲರೂ ಗೌರವ ಕೊಡತಕ್ಕಂಥದ್ದು. ಅದಕ್ಕೆ ನಾನು ಪ್ರೋತ್ಸಾಹನೂ ಕೊಡೋದಿಲ್ಲ. ಅದರಿಂದ ಆ ರೀತಿ ಯಾರು ಮಾಡಿದ್ರು ಅಂತಕ್ಕಂಥದ್ದನ್ನು ನಾವು ಭಾಳ ಗಂಭೀರವಾಗಿ ತೆಗೆದುಕೊಳ್ತೀವಿ. ಯಾಕಂದರೆ ಎರಡು ಕೇಂದ್ರದಲ್ಲಿ ಎಲ್ಲೋ ಆಗಿರ್ತಕ್ಕಂಥದ್ದು ಬೇರೆ ರಾಜ್ಯದಲ್ಲಿ ಎಲ್ಲೂ ಆಗಿಲ್ಲ. ಭಾಳ ಗಂಭೀರವಾಗಿ ಪರಿಗಣಿಸ್ತೀವಿ. ಏನು ಇವತ್ತು ಬ್ರಾಹ್ಮಣ ಮಹಾಸಭಾ ಅವರು ಇದ್ರ ಬಗ್ಗೆ ಖಂಡಿಸಿದ್ದಾರೆ, ಖಂಡಿತ ಅವರು ಭಾವನೆಗಳು ಅರ್ಥ ಮಾಡ್ಕೊಳ್ತಾನೆ, ಅದಕ್ಕೆ ನಾನು ಗೌರವ ಕೊಡ್ತೇನೆ. ನಾವು ಸರ್ಕಾರ ಕೂಡ ಇದನ್ನು ಯಾವುದೇ ಕಾರಣಕ್ಕೂ ಇದನ್ನು ಅಷ್ಟು ನಾವು ಸುಲಭವಾಗಿ ತೆಗೆದುಕೊಳ್ಳೋದು.
ಈಗ ತಪ್ಪಿತಸ್ಥರ ಮೇಲೆ ಕ್ರಮ ಆಗುತ್ತೆ ಅಂತ ಸಚಿವರು ಹೇಳ್ತಾ ಇದ್ದಾರೆ. ಈಗ ಎಕ್ಸಾಮ್ ಮಿಸ್ ಆಗಿದೆಯಲ್ಲ ಹುಡುಗನಿಗೆ ರೀ ಎಕ್ಸಾಮ್ ಮಾಡಿಸ್ತೀರಾ ಅಂದ್ರೆ ಅದಕ್ಕೆ ಆ ಥರ ಎಲ್ಲ ಮಾಡ್ಸಕ್ಕಾಗಲ್ಲ, ನಾವು ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆ ಹುಡುಗನ ಭವಿಷ್ಯ ಏನು ಅನ್ನೋದು ಸರ್ಕಾರ ಡಿಸೈಡ್ ಮಾಡ್ಬೇಕಾಗುತ್ತೆ. ಇನ್ನು ಇದೇ ವಿಷಯವಾಗಿ ಪ್ರತಿಕ್ರಿಯೆಯನ್ನ ಮಧು ಬಂಗಾರಪ್ಪ ಅವರು ಕೊಟ್ಟಿದ್ದಾರೆ. ಘಟನೆಗೆ ಕಾರಣ ಆದವರ ವಿರುದ್ಧ ಕಠಿಣ ಕ್ರಮ ಆಗುತ್ತೆ ಅಂತ ಹೇಳಿದ್ದಾರೆ.
ಈ ಥರ ಯಾವುದೇ ಥರದ ನಿರ್ದೇಶನ ಯಾವುದೇ ಡಿಪಾರ್ಟ್ಮೆಂಟ್ ಅವರು ಕೂಡ ಕೊಡ್ತಕ್ಕಂಥದ್ದು ಅಧಿಕಾರನೂ ಇಲ್ಲ, ಆ ಥರ ಮಾಡೋದಕ್ಕೂ ಕೂಡ ಅವಕಾಶಗಳು ಕಾನೂನಲ್ಲಿಲ್ಲ ನನಗೆ ಗೊತ್ತಿರೋ ಪ್ರಕಾರ. ಈ ಥರ ಏನಾದ್ರು ನಡೆದಿದ್ರೆ ನಾನು ನನ್ನ ಡಿಪಾರ್ಟ್ಮೆಂಟ್ ಇಲ್ಲ ಅಂದ್ರೂ ಕೂಡ ನಾನು ಕನ್ಸರ್ನ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಮಾತಾಡಿ, ಆಮೇಲೆ ನನ್ನ ಜಿಲ್ಲೆಯಲ್ಲೂ ಕೂಡ ಆಗಿರೋದ್ರಿಂದ ಅದನ್ನು ಅವ್ರ ವಿರುದ್ಧ ಕಠಿಣವಾಗಿರ್ತಕ್ಕಂಥ ಏನೋ ಆ್ಯಕ್ಷನ್ನ ತಗೊಳ್ತಕ್ಕಂಥದ್ದನ್ನು ನಾನು ಇಮಿಡಿಯೇಟಾಗಿ ನಾನು ಹೇಳ್ತಕ್ಕಂಥದ್ದು ಮಾಡ್ತೀನಿ. ಯಾಕೆಂದ್ರೆ this is not allowed. ಯಾಕೆಂದ್ರೆ ಮಕ್ಕಳು ಇದ್ರೊಳಗೆ ನೀವು ಈ ಥರ ಮಾಡ್ಕೊಂಡು ಕೂತ್ಕೊಂಡ್ರೆ ಎಷ್ಟೊಂದು ಸತಿ ನಾವು ಈ ವಿಚಾರಗಳು ಬಂದಾಗ ಭಾಳ ಸೆನ್ಸಿಟಿವ್ ಇರ್ತದೆ. ಯಾವತ್ತೂ ಕೂಡ ಜಾತಿ ಧರ್ಮಕ್ಕೆ ನಾವು ಗೌರವವನ್ನು ಕೊಡಬೇಕೆ ಹೊರತು ಅರೆ ಒಬ್ರಿಗೆ ತಪ್ಪಾದ್ರೂ ಸರ್ಕಾರ ಒಂದು ಆದೇಶನ ಮಾಡಬೇಕಾಗತ್ತೆ. ಈ ರೀಸನ್ನಲ್ಲಿ ಮಕ್ಕಳ ತಪ್ಪಿಲ್ಲ ಅಂತ ಹೇಳಿದರೆ then we have to work out something and then give. ಒಂದು ಮಕ್ಕಳಿಗೂ ಅನ್ಯಾಯ ಆದರೆ ಅದು ತಪ್ಪೇ. ಸೊ ಅದನ್ನು ನಾನು ಸುಧಾಕರ್ ಅವ್ರಿಗೂ ಕೂಡ ನಾನು ಪರ್ಸನಲ್ ಆಗಿ ನಾನು ಮಾತಾಡ್ತೀನಿ, ಕನ್ಸರ್ನ್ ಡಿಪಾರ್ಟ್ಮೆಂಟಿಗೆ ಮಾತಾಡಿ ಅದು ಯಾವ ರೀತಿ ಅವ್ರಿಗೆ ಸಹಕಾರ ಆಗಬೇಕು ನಮ್ಮ ಈಗ.
ಇದೇ ವಿಷಯವಾಗಿ ಸರ್ಕಾರದ ವಿರುದ್ಧ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಕಿಡಿಕಾರಿದ್ದಾರೆ. ವಿದ್ಯಾರ್ಥಿಯ ಭವಿಷ್ಯಕ್ಕೆ ಕಲ್ಲು ಹಾಕಿದ್ದಾರೆ ಅಧಿಕಾರಿ. ಅಧಿಕಾರಿ ವಿರುದ್ಧ ಅಥವಾ ಸಿಬ್ಬಂದಿ ವಿರುದ್ಧ ಕ್ರಮ ಆಗಬೇಕು ಅನ್ನೋ ಆಗ್ರಹವನ್ನ ವಿಜಯೇಂದ್ರ ಮಾಡಿದ್ದಾರೆ. ಇನ್ನೊಂದ್ ಕಡೆ ಸರ್ಕಾರದ ಕಡೆಗೂ ಕೂಡ ವಿಜಯೇಂದ್ರ ಬೊಟ್ಟು ಮಾಡಿ ತೋರಿಸಿದ್ದಾರೆ. ಒಂದ್ ಕಡೆ ವಿದ್ಯಾರ್ಥಿಯ ಭವಿಷ್ಯಕ್ಕೆ ಕಲ್ಲು ಹಾಕಿದಂತ ಅಧಿಕಾರಿ, ಸಿಬ್ಬಂದಿ ಯಾರಿದ್ದಾರೆ ಅವ್ರ ವಿರುದ್ಧ ಕ್ರಮ ಆಗಬೇಕು ಅನ್ನೋ ಆಗ್ರಹದ ಜೊತೆಯಲ್ಲಿ ಇದು ಸರ್ಕಾರದ ಹೀನ ಮನಸ್ಥಿತಿಯ ಮುಖವಾಡ, ಜನಿವಾರ ತೊಡೋದು ಆಚಾರ ವಿಚಾರಕ್ಕೆ ಸಂಬಂಧಪಟ್ಟಿದ್ದು, ಈ ಬಗ್ಗೆ ಸರ್ಕಾರ ಸಚಿವರು ಉತ್ತರ ಕೊಡಬೇಕು ಅಂತೇಳಿ ವಿಜಯೇಂದ್ರ ಆಗ್ರಹವನ್ನ ಮಾಡಿದ್ದಾರೆ. ಶಿಕ್ಷಣ ಅಂದ್ರೇನೆ ಅದು ಸಂಸ್ಕಾರ, ಅದಿಲ್ಲದವರು ಶಿಕ್ಷಣ ಖಾತೆಯನ್ನ ನಿರ್ವಹಿಸಿದ್ರೆ ಏನ್ ಪರಿಣಾಮ ಆಗಬಹುದು ಅನ್ನೋದಕ್ಕೆ ಈ ಘಟನೆ ಸಾಕ್ಷಿಯಾಗಿದೆ. ಮುಖ್ಯಮಂತ್ರಿಗಳು ಈ ಸಂಬಂಧವಾಗಿ ವಿದ್ಯಾರ್ಥಿಯ ಭವಿಷ್ಯಕ್ಕೆ ಕಲ್ಲು ಹಾಕಿ ಹಿಂದೂ ಸಂಪ್ರದಾಯದ ಆಚಾರ ವಿಚಾರವನ್ನ ಅಪಮಾನಿಸಿರೋ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳೋದಕ್ಕೆ ಮುಂದಾಗಬೇಕು ಅಂತ ಹೇಳಿ ವಿಜಯೇಂದ್ರ ಆಗ್ರಹವನ್ನ ಮಾಡಿದ್ದಾರೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಶರಣು ಹಂಪಿ. ಶರಣು ಹಂಪಿ, ಈಗಾಗಿರುವಂತ ಗೊಂದಲದಿಂದ ಓರ್ವ ವಿದ್ಯಾರ್ಥಿಗೆ ಪರೀಕ್ಷೆನೆ ಮಿಸ್ ಆಗಿದೆ. ಈಗ ಅವಕಾಶ ಕೊಡಕ್ ಆಗಲ್ಲ, ಹಂಗೆ ನಾವು ಮರುಪರಿಶೀಲನೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆ ವಿದ್ಯಾರ್ಥಿ ಭವಿಷ್ಯದ ಕತೆ ಏನು ಅನ್ನೋದು ಈಗ ಇಮಿಡಿಯೇಟ್ ಆಗಿ ಯೋಚನೆ ಮಾಡ್ಬೇಕಾಗಿರೋ ಪ್ರಶ್ನೆ. ಇದ್ರ ಜೊತೆಯಲ್ಲಿ ಈಗ ಬ್ರಾಹ್ಮಣ ಅಂದ್ರೆ ಆ ಸಮುದಾಯದವರು ಯಾವ ರೀತಿ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ ಇದಕ್ಕೆ, ಜನಿವಾರ ತೆಗ್ಸಿರೋದಕ್ಕೆ, ತೆಗೆದಿಲ್ಲ ಅಂತ ಈ ವಿದ್ಯಾರ್ಥಿ ಹೇಳಿರೋದಕ್ಕೆ?
ಖಂಡಿತ ಶರ್ಮಿತ್, ಯಾಕಂದ್ರೆ ವಸ್ತ್ರ ಸಮಿತಿಯ ಹಿನ್ನೆಲೆಯಲ್ಲಿ ಅಥವಾ ವಸ್ತ್ರ ಸಮಿತಿಯ ಹೆಸರಿನಲ್ಲಿ ಈ ರೀತಿಯಾಗಿ ತಮ್ಮ ಆಚಾರಗಳನ್ನೆಲ್ಲವನ್ನು ಕೂಡ ತೊಡೆದು ಹಾಕುವ ರೀತಿಯಾಗಿ ನಡೆದುಕೊಂಡಿರುವಂತಹ ಮೇಲ್ವಿಚಾರಕರ ಕ್ರಮ ಏನಿದೆ, CET ಪರೀಕ್ಷೆ ಮೇಲ್ವಿಚಾರಕರ ಕ್ರಮದ ವಿರುದ್ಧ ಈಗ ಸಾಕಷ್ಟು ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಬನ್ನಿ, ನಮ್ಮ ಜೊತೆಗೆ ಇದ್ದಾರೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಸಮುದಾಯದ ಅಧ್ಯಕ್ಷ ಎಸ್ ರಂಗನಾಥ್ ಅವರು. ಅವರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಸಿಎಂಗೂ ಕೂಡ ಪತ್ರವನ್ನು ಬರೆದಿದ್ದಾರೆ. ಈಗಷ್ಟೇ ಉನ್ನತ ಶಿಕ್ಷಣ ಸಚಿವರಿಗೂ ಕೂಡ ಫೋನ್ ಮಾಡಿ ಆಗ್ರಹಿಸಿದ್ದಾರೆ. ಏನು ತಮ್ಮ ಆಗ್ರಹ ಇದೆ ಅದನ್ನ ಕೇಳೋಣ. ಸರ್, ಈಗ ನಿನ್ನೆ ನಡೆದಂತ ಘಟನೆ ನಿಜವಾಗ್ಲೂ ಕೂಡ ಅದು ಖಂಡನೀಯ ಅಂತ ಹೇಳಿ ಸಚಿವರು ಕೂಡ ಹೇಳ್ತಾ ಇದ್ದಾರೆ. ತಾವು ಏನ್ ಆಗ್ರಹಿಸ್ತಾ ಇದ್ದೀರಿ ಸರ್? ಈಗ
ನಿನ್ನೆ ಶಿವಮೊಗ್ಗ ಜಿಲ್ಲೆಯಲ್ಲಿ CET ಪರೀಕ್ಷೆ ನಡೆಯುವಂಥ ಸಂದರ್ಭದಲ್ಲಿ ಬ್ರಾಹ್ಮಣ ಸಮುದಾಯದ ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಬರಿಬೇಕಾದ್ರೆ ನೀವು ಜನಿವಾರ ಅಂದರೆ ಯಜ್ಞೋಪವೀತವನ್ನು ಹೊರಗಡೆ ಇಟ್ಟು ಪರೀಕ್ಷೆ ಬರೀಬೇಕು ಅಂಥೇಳಿ ಒಂದು ಕಂಪಲ್ಷನ್ ಮಾಡಿದ್ದಾರೆ. ಇದು ತುಂಬ ಖಂಡನೀಯವಾದ ವಿಚಾರ. ಇದನ್ನು ನಾವು ತೀವ್ರವಾಗಿ ವಿರೋಧಿಸ್ತೇವೆ ಮತ್ತು ಸರ್ಕಾರದಲ್ಲಿ ಒತ್ತಾಯ ಮಾಡ್ತೇವೆ. ಇಂತಹ ನೀತಿಗಳನ್ನ ದಯಮಾಡಿ ಸರ್ಕಾರದವರು ಇದನ್ನು ತೆಗಿಬೇಕು. ಸರ್ಕಾರ ಶೀಘ್ರದಲ್ಲೇ, ಅತಿ ಕೂಡಲೇ, ಈಗಲೇ ಈಗ ಬೇಷರತ್ತು ಇಂಥ ಅಧಿಕಾರಿಗಳು ಮಾಡಿರುವಂಥ ಕೃತ್ಯಕ್ಕೆ ಅದಕ್ಕೆ ಕ್ಷಮೆ ಯಾಚಿಸಬೇಕು. ಯಾಕೆಂದರೆ ಇದು ನಮ್ಮ ಬ್ರಾಹ್ಮಣ ಸಮುದಾಯಕ್ಕೆ ಅವಮಾನ ಆಗಿದೆ, ಇದು ಅಪಮಾನ ಮಾಡಿದ್ದಾರೆ. ಅನೇಕ ನಾವು ವರ್ಷಗಳಿಂದ ನೋಡ್ತಾ ಬರ್ತಾ ಇದ್ದೀವಿ, ಬ್ರಾಹ್ಮಣ ಸಮುದಾಯ ಇದೆ ಅಂದರೆ ಒಂದು ಅಲ್ಪ ಸಂಖ್ಯಾತ ಒಂದು ಇದಕ್ಕೆ ಬಂದಿರೋದ್ರಿಂದ ಎಲ್ಲರೂ ಸೇರಿ ತುಳಿಬಹುದು ಅನ್ನೋ ರೀತಿಯಲ್ಲಿ ನಮ್ಮ ಸಮುದಾಯವನ್ನು ಇವತ್ತು ತುಳಿಯೋದಕ್ಕೆ ಶುರು ಮಾಡಿದ್ದಾರೆ. ಹಾಗಾಗಿ ಇವತ್ತು ಏನು ಶಿವಮೊಗ್ಗದಲ್ಲಿ ನಡೆದಿದೆ ಅಥವಾ ಬೀದರಲ್ಲಿ ಏನು ನಡೀತಾ ಇದೆ, ಇದೆಲ್ಲವೂ ಕೂಡ ನಮ್ಮ ಸಮುದಾಯನ ನಿಂದಿಸೋದು, ಅಪಮಾನ ಮಾಡೋದು ಮತ್ತು ತುಳಿಯೋದು ಒಂದು ಕೆಲಸ ಆಗಿಬಿಟ್ಟಿದೆ. ಇದಕ್ಕೆ ಸರ್ಕಾರ ಶೀಘ್ರದಲ್ಲೇ ಕಾನೂನು ಕ್ರಮ ತಗೋಬೇಕು. ಬೇಷರತ್ತಾಗಿ ಅವರನ್ನು ಒಂದು ಇಂಥ ಯಾರು ಕೆಲಸ ಮಾಡಿದ್ದಾರೆ ಅವ್ರನ್ನ ಅಮಾನತುಗೊಳಿಸಬೇಕು, ಅವ್ರ ಮೇಲೆ ಕಾನೂನಿನ ಶಿಸ್ತು ಕ್ರಮ ಈ ಕೂಡಲೇ ಜರುಗಿಸಬೇಕು. ಜೊತೆಗೆ ನಮ್ಮ ಈ ಹುಡುಗರು ಯಾರಿವತ್ತು ಧೈರ್ಯದಿಂದ ಈ ಒಂದು ಇದನ್ನು ಸವಾಲನ್ನ ಎದುರಿಸಿದ್ದಾರೆ, ಅವ್ರಿಗೆ ಯಾರು ಪರೀಕ್ಷೆ ಬರೆಯೋಕ್ಕಾಗಿಲ್ಲ ಅವ್ರಿಗೆ ಇನ್ನೊಂದು ಅವಕಾಶ ಮಾಡಿಕೊಡಬೇಕು ಪರೀಕ್ಷೆ ಬರೀಲಿಕ್ಕೆ. ಮತ್ತು ನಮ್ಮ ಯಾವ ವಿದ್ಯಾರ್ಥಿ ಇವತ್ತು ಇಂತಹ ಒಂದು ಅಸಹನೆಯನ್ನು ತಡ್ಕೊಂಡಿದ್ದಾರೆ ಮತ್ತು ಅಭಿಮಾನದಿಂದ ನಾನು ನನ್ನ ಈ ಒಂದು ಯಜ್ಞೋಪವೀತನ ತೆಗೆಯೋದಿಲ್ಲ, ಬೇಕಾದರೆ ಪರೀಕ್ಷೆನೇ ಬರೆಯಲ್ಲ ಅಂತ ಹೇಳಿ ಒಂದು ಯಾವ ಹುಡುಗ ಒಂದು ಅಭಿಮಾನ ವ್ಯಕ್ತಪಡಿಸಿದ್ದಾನೆ, ಆತನಿಗೆ ನಮ್ಮ ಅನಂತ ಅನಂತ ಅಭಿನಂದನೆಗಳು ತಿಳಿಸ್ತೀವಿ. ಆ ಹುಡುಗನ ಧೈರ್ಯ ಮೆಚ್ತೀವಿ.
ಪರೀಕ್ಷೆ ಬರೀಲಿಕ್ಕೆ ಅಲ್ಲ ಸರ್, ಪರೀಕ್ಷೆ ಬರೀಲಿಕ್ಕೆ ಜನಿವಾರ ಎಲ್ಲಿ ಅಡ್ಡಿ ಆಗತ್ತೆ? ಅದು ನಿಜವಾಗ್ಲೂ ಕೂಡ ಆಶ್ಚರ್ಯ ಆಗುತ್ತೆ. ಮತ್ತು ಇದ್ರ ಬಗ್ಗೆ ಕೆಇ ಡೈರೆಕ್ಟರ್ ಕೂಡ ಸ್ಪಷ್ಟನೆ ಕೊಟ್ಟಿದ್ದಾರೆ ಸರ್, ಯಾವುದೇ ರೀತಿಯಾದಂಥ ನಿರ್ದೇಶನ ಇಲ್ಲ ಅಂತ ಹೇಳಿ.
ಇದು ಏನಂತ ಹೇಳಿದ್ರೆ, ಈಗ ತಾನೇ ಕನ್ಸರ್ನ್ಡ್ ಮಿನಿಸ್ಟರ್ ಹತ್ರ ನಾನು ಫೋನಲ್ಲಿ ಮಾತಾಡ್ತಾ ಇದ್ದೆ, ಅವರು ಕೂಡ ಅದೇ ಹೇಳಿದ್ರು, ಇದು ಖಂಡಿತವಾಗ್ಲೂ ಇದು ನಮಗೆ ನಾವು ಕೂಡ ಒಪ್ಕೊಳ್ಳೋದಿಲ್ಲ ಇಂಥ ಕೆಲಸನ, ಅವ್ರಿಗೆ ನಾವು ಹೇಳಿದ್ದೀವಿ ಸೂಕ್ತ ಕ್ರಮ ತಗೊಳ್ಬೇಕು ಅಂತ. ಅದ್ರ ಜೊತೆಗೆ ಆ ಹುಡುಗನ್ನೇ ಒಂದು ಪರೀಕ್ಷೆ ಬರೀಲಿಕ್ಕೆ ಅವಕಾಶ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಆದರೆ ಇದು ಎಲ್ಲೋ ಒಂದು ನಾವು ನೋಡಿದಂಥ ಸಂದರ್ಭದಲ್ಲಿ ಇದು ಬ್ರಾಹ್ಮಣ ಜನಾಂಗದ ಮೇಲೆ ಒಂದು ರೀತಿಯಾದ ಒಂದು ವ್ಯವಸ್ಥಿತ ರೀತಿಯಲ್ಲಿ ಒಂದು ನಿಂದನೆ ಮಾಡುವಂಥದ್ದು ಅಥವಾ ದೌರ್ಜನ್ಯ ಎಸಗುವಂಥದ್ದು ಕಾಣಿಸ್ತಾ ಇದೆ.
ಅಲ್ಲ, ಬೀದರಲ್ಲಿ ಅಪಹಾಸ್ಯ ಮಾಡಿದಾರೆ ಅಂತ ಹೇಳಿ ತಮಗೇನಾದ್ರೂ ಮಾಹಿತಿ ಬಂದಿದೆ? ಅಲ್ಲೂ ಕೂಡ student ಅಲೋ ಮಾಡಿಲ್ಲ, ಅವರು ಎಕ್ಸಾಮ್ ಬರೀದೆ ವಾಪಸ್ ಹೋಗಿದ್ದಾರೆ ಅಂತ ಹೇಳಿ ಏನಾದ್ರೂ ಮಾಹಿತಿ ಸಿಕ್ಕಿದೆ ಸರ್?
ನಮಗೆ ನೇರವಾಗಿ ಇನ್ನೂ ಯಾರು ಬೀದರಿಂದ ಮಾತಾಡಿಲ್ಲ, ಆದರೆ ಒಂದು ಮಾಧ್ಯಮದ ಮುಖಾಂತರ ಒಂದು ವಿಚಾರ ತಿಳಿದು ಬಂದಿದೆ. ಇದು ಖಂಡಿತವಾಗ್ಲೂ ಇದೊಂಥರ ಅಪಹಾಸ್ಯ, ಒಂದು ಬ್ರಾಹ್ಮಣರನ್ನ ಅಪಹಾಸ್ಯ ಮಾಡೋದು ಒಂದು ಪದ್ಧತಿ ಆಗಿಬಿಟ್ಟಿದೆ.
ಅಲ್ಲ, ಅಲ್ಲಿರುವ ಮೇಲ್ವಿಚಾರಕರೊಬ್ಬರು ಅಪಹಾಸ್ಯ ಮಾಡಿದ್ದಾರೆ ಅಂತಾನೆ ಹೇಳ್ತಾ ಇದ್ದಾರೆ. ಅಂದ್ರೆ ನೇಣು ಜನಿವಾರ ಇದ್ರೆ ನೇಣು ಹಾಕೊಂಡು ಬಿಡ್ಬೋದು ಅನ್ನೋ ಕಾರಣಕ್ಕಾಗಿ ಅಲೋ ಮಾಡಲ್ಲ ಅಂತ ಹೇಳಿದಾರಂತೆ. ಇದ್ರ ಬಗ್ಗೆ ಏನಾದ್ರು ಮಾಹಿತಿ ಸಿಕ್ಕಿದೆ ಸರ್?
ಇದ್ರ ಬಗ್ಗೆ ಮಾಹಿತಿ ನಮಗೆ ಬೇರೆಯವರು ತಿಳಿಸಿರೋದೇ ಮಾಧ್ಯಮದ ಮುಖಾಂತರ ಬಂದಿದೆ. ವಿದ್ಯಾರ್ಥಿಗಳು ಇದು ಏನು ಪರೀಕ್ಷೆ ಬರೀಲಿಕ್ಕೆ ಬರೀತಾರೆ, ಬರಬೇಕಾದ್ರೆ ಉತ್ಸಾಹದಿಂದ ಪರೀಕ್ಷೆ ಬರೆದು ಅವರ ತಂದೆ ತಾಯಿಗಳು ಏನು ಆಸೆ ಇಟ್ಕೊಂಡಿದ್ದಾರೆ ಅದನ್ನು ಈಡೇರಿಸ್ಕೋದಕ್ಕೋಸ್ಕರ ಅವರು ಪರೀಕ್ಷೆ ಬರೀಲಿಕ್ಕೆ ಬರ್ತಾರೆ. ಯಾವುದೇ ವಿದ್ಯಾರ್ಥಿ ಆತನಿಗಿರುವಂಥ ಜನಿವಾರನ ಹಾಕ್ಕೊಂಡು ನೇಣು ಹಾಕ್ಕೊಳ್ಳಿಕ್ಕೆ ಯಾರೂ ಬರೋದಿಲ್ಲ. ಇದು ಕಪೋಕಲ್ಪಿತ. ಇದು ಒಂದು. ಎರಡನೇದು, ಯಾರಾದರೂ ನೇಣು ಹಾಕ್ಕೊಂಡಿದ್ರು ಕೂಡ ನಾವು ಎಲ್ಲಿ ಕೇಳಿದ್ದೀವಿ ಇಂಥದ್ದೆಲ್ಲ ನಿದರ್ಶನಗಳೆಲ್ಲಿ ಅಂದರೆ ಫಲಿತಾಂಶ ಪರೀಕ್ಷೆ ಬರೆದ ನಂತರ ಬರೆಯುವಂಥ ಫಲಿತಾಂಶಗಳಲ್ಲಿ ಯಾವುದಾದ್ರೂ ವ್ಯತ್ಯಾಸ ಆಗಿದ್ರೆ ಆತ ಮಾನಸಿಕವಾಗಿ ಕುಗ್ಗಿ ಆ ಥರ ಏನಾದರೂ ಒಂದು ಸೂಯಿಸೈಡ್ ಟೆಂಡೆನ್ಸಿ ಮಾಡ್ಕೊಳ್ತಾರೆ. ಆದರೆ ಇದು ಪರೀಕ್ಷೆಗೆ ಬರೆಯುವಂಥವ್ರು ಜನವಾರದಿಂದ ನೇಣಾಕೊಳ್ತಾರೆ ಅಂದರೆ ಇದು ತುಂಬಾ ಹಾಸ್ಯಾಸ್ಪದವಾದಂಥ ವಿಚಾರ. ಇದು ನೇರವಾಗಿ ಅನಿಸುತ್ತೆ, ಇದು ಟೋಟಲ್ Atrocity against Brahmin community. ಹಾಗೆ ಖಂಡಿತವಾಗ್ಲೂ CM ಅವರು ಸಂವಿಧಾನಾತ್ಮಕವಾಗಿ ಬ್ರಾಹ್ಮಣರಿಗೆ ಶ್ರೀರಕ್ಷೆ ಕೊಡಬೇಕು.
CM ಅವ್ರಿಗೆ ಏನು ಆಗ್ರಹಿಸ್ತೀರಿ ಸರ್ ಈ ಮೂಲಕ?
ಸಂವಿಧಾನಾತ್ಮಕ ಈಕ್ವಾಲಿಟಿ ಅನ್ನೋ ಒಂದು ವಿಚಾರ ಬಂದಾಗ ಬ್ರಾಹ್ಮಣರ ಮೇಲೆ ನಡೀತಾ ಇರುವಂಥ ದೌರ್ಜನ್ಯನ ಖಂಡಿತವಾಗ್ಲೂ ಇದನ್ನು ನಿಲ್ಲಿಸಬೇಕು ಮತ್ತು ಸರ್ಕಾರದಿಂದ ಬ್ರಾಹ್ಮಣರಿಗೆ ಎಲ್ಲ ರೀತಿಯಲ್ಲೂ ಕೂಡ ಸಂರಕ್ಷಣೆ ಸಿಗಬೇಕು ಅಂತೇಳಿ ನಾವು ಮುಖ್ಯಮಂತ್ರಿಗಳಲ್ಲಿ ಆಗ್ರಹಿಸ್ತೀವಿ.
ಈ ಕುರಿತು ಏನು ಭೇಟಿ ಮಾಡ್ತೀರಾ ನೀವು CM ಅವ್ರನ್ನ?
ಖಂಡಿತವಾಗ್ಲೂ CMಗೆ ನಮ್ಮ ಒಂದು ನಿಯೋಗ ತೊಗೊಂಡು ಹೋಗಿ ನಮ್ಮ MLAಗಳು MPಗಳನ್ನೆಲ್ಲ ಮಾತಾಡಿಸ್ತೀವಿ. ಅವ್ರ ಮುಖಾಂತರವಾಗಿ ಒಂದು ನಿಯೋಗ ಖಂಡಿತವಾಗ್ಲೂ ತೊಗೊಂಡು ಹೋಗಿ ಅವ್ರಿಗೊಂದು ಮನವಿ ಸಲ್ಲಿಸ್ತೀವಿ.
ಸೊ ಇದು ಅಖಿಲ ಕರ್ನಾಟಕ ಬ್ರಾಹ್ಮಣ ಸಮುದಾಯದ ಅಧ್ಯಕ್ಷರಂತೆ ಎಸ್ ರಂಗನಾಥ್ ಅವರ ಮಾತು.
Okay,
Sharmita.
fine, thank you Sharanampi ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಈ ಬಗ್ಗೆ ಮಾತನಾಡೋದಕ್ಕೆ ಪರೀಕ್ಷೆ ವಂಚಿತ ವಿದ್ಯಾರ್ಥಿಯಾಗಿರುವಂತಹ ಸುಚಿವೃತ್ ತಮ್ಮ ಜೊತೆ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸುಚಿವೃತ್, ನಿನ್ನೆ ಎಷ್ಟೊತ್ತಿಗೆ ಎಕ್ಸಾಮ್ ಸೆಂಟರ್ ನೀವು ಹೋಗಿದ್ದು? ಎಕ್ಸಾಮ್ ಸೆಂಟರ್ ಹೆಸರೇನು, ಯಾವ ಕಾಲೇಜಲ್ಲಿ ಹೋಗಿದ್ದು, ಎಷ್ಟೊತ್ತಿಗೆ ಹೋದ್ರಿ, ಎಷ್ಟೊತ್ತಿಗೆ ಜನಿವಾರ ತೆಗಿಬೇಕು ಅಂತಂದ್ರು ಎಕ್ಸಾಮ್ ಸ್ಟಾರ್ಟ್ ಆಗೋಕ್ಕೂ ಮುಂಚೆ?
ನಾನು 9:59 10ಕ್ಕೆ ಹಂಗೆ ಎಕ್ಸಾಮ್ ಸೆಂಟ್ರಲ್ಲಿ ಇದ್ದೆ ರೀ ma'am. Sai Spoorthi college centre ಪ್ರಿಮೈಸಸಲ್ಲಿ 10ಕ್ಕೆ ಹಂಗೆ ಇದ್ದೆ ರೀ. ಅವ್ರು ಚೆಕ್ ಮಾಡಿದ್ರು 10ಕ್ಕೆ.
ಹಾಂ,
ಜನಿವಾರ ಕಾಣಿಸ್ತು, ಹಿಂಗೆ ಕಾಣಿಸಿ ಅವ್ರು ಕಟ್ ಮಾಡ್ಕೊಂಡು ಬಾ ಅಂತಂದ್ರು ರೀ ಅವರು.
ಓಕೆ.
ನಾನು ಹಂಗಂದರೆ ಹಿಂಗೆ ಬ್ರಾಹ್ಮಣ ಸಮಾಜದಲ್ಲಿ ಹಿಂಗೆ ಕಟ್ ಮಾಡ್ಲಿಕ್ಕೆ ಬರಲ್ಲ.
ಅವ್ರ ಹೆಸರೇನಾದ್ರೂ ಗೊತ್ತಾ ನಿಮಗೆ, ಯಾರು ಹೇಳಿದ್ದು?
ಹೆಸ್ರೇನು ಗೊತ್ತಿಲ್ಲ ಮ್ಯಾಮ್, ಅವ್ರದ್ದು ನೋಡಿಲ್ಲ ಅಷ್ಟು.
ಹಾಂ, ಓಕೆ. ಅವರೇ ಮೊನ್ನೆನೂ ಇದ್ರಾ ಚೆಕ್ ಮಾಡುವಾಗ?
ಹೌದು ಮ್ಯಾಮ್, ಫಿಸಿಕ್ಸ್ ಕೆಮಿಸ್ಟ್ರಿಗೂ ಅವರೇ ಇದ್ದರು ಚೆಕ್ ಮಾಡೋರು.
ಸೊ ಅವಾಗ ಜನಿವಾರ ವಿಷಯ ಏನು ಬರಲಿಲ್ಲ?
ಅವಾಗ ಏನು ವಿಷಯ ಬರಲಿಲ್ಲ ಮ್ಯಾಮ್, ನಾರ್ಮಲೆಲ್ಲ ಚೆಕ್ ಮಾಡಿದ್ರು, ಮ್ಯಾಲೆ ಬಿಟ್ಟರು. ಫಿಸಿಕ್ಸ್ ಕೆಮಿಸ್ಟ್ರಿ ಪೇಪರ್ ಆಯಿತು.
ಹಾಂ
ನಿನ್ನೆ ಮ್ಯಾಥ್ಸ್ ಕೊಡುವಾಗೆ ಹಿಂಗೆ ಜನಿವಾರ ನೋಡಿದ್ರು, ಕಟ್ ಮಾಡ್ಕೊಂಡು ಬಾ ಅಂತ ತೊಂದರೆ ಮಾಡಿದ್ರು.
ಹಾಂ, ಈಗ ನಿಮ್ಮ ಜೊತೆ ಇದ್ದ ಬೇರೆ ಹುಡುಗರಿಗೂ ಹಿಂಗೆ ಅಂದ್ರ ಜನಿವಾರ ಇದ್ದವ್ರಿಗೆ ಈ ಥರ ತೆಗಿಬೇಕು ಅಂತ?
ಇಲ್ಲ ರೀ ಮ್ಯಾಮ್, ನಾನು ಒಬ್ಬವೇ ನಿಂತಿದ್ದೆ ಅಲ್ಲಿ, ಬಾಕಿ ಎಲ್ಲರಿಗೆ ನೋಡಿ ಬಿಟ್ಟರು.
ಹಾಂ, ಅವ್ರು ಯಾರು ಜನಿವಾರ ಹಾಕಿರ್ಲಿಲ್ಲ ಅದರಲ್ಲಿ ಯಾರು?
ಅದ್ರಾಗ ನಾನು ನೋಡಿಲ್ಲ ರೀ ಮ್ಯಾಮ್, ಯಾಕಂದ್ರೆ ಟೈಮ್ ಆಗ್ತಾ ಇತ್ತು.
ಹಾಂ,
10:30 ಒಳಗಿನ ಒಳಗೆ ಅಲ್ಲಿ ಫಸ್ಟ್ ಬೆಲ್ ಒಳಗೆ ಅಲ್ಲಿ ಕ್ಲಾಸ್ನಾಗ ಇರಬೇಕಂತಿತ್ತು, ಅವ್ರು ಬಿಡ್ತಾ ಇಲ್ಲ.
ಓಕೆ. ಈಗ ಇಡೀ ಎಕ್ಸಾಮ್ ಸೆಂಟರಲ್ಲಿ ನಿಮಗೆ ಮಾತ್ರ ಹೊರಗಡೆ ನಿಲ್ಸಿದ್ರ ಜನಿವಾರದ ವಿಷಯವಾಗಿ?
ಹೌದು ಮ್ಯಾಮ್, ನಾನು ಒಬ್ಬನೇ ಹೊರಗೆ ನಿಂತಿದ್ದೆ.
ಹಾಂ, ಈಗ ತೆಗಿಯಲ್ಲ ಅಂತ ಹೇಳಿದ ತಕ್ಷಣ ಒಳಗಡೆ ಯಾವುದೇ ಕಾರಣಕ್ಕೂ ಬಿಡಲ್ಲ ಅಂತಂದ್ರ?
ಯಾವುದು ಕಾರಣಕ್ಕೆ ಬಿಡಲ್ಲ ಅಂತಂದ್ರು ರೀ ಅವರು. ನೀನು ತೆಕ್ಕೊಂಡು ಬಾ, ಇಲ್ಲ ನೀನು ಅಲೌ ಮಾಡಲ್ಲ ಪೇಪರ್, ಇಲ್ಲಿಂದ ಪೇಪರ್ ಕೊಡು, ಕೊಡಲ್ಲ, ನನಗೆ ಅದು ಸಂಬಂಧ ಇಲ್ಲ ಅಂತಂದ್ರು ಅವರು.
ಆ ಟೈಮ್ನಲ್ಲಿ ಬೇರೆ ಯಾರು ಬಂದು ವಿಚಾರಿಸ್ಲಿಲ್ವಾ ಅಲ್ಲಿ ಏನಾಗ್ತಿದೆ ಅಂತ?
ಯಾರು ವಿಚಾರಿಸಿಲ್ಲ ಮ್ಯಾಮ್, ಯಾರು ಸಪೋರ್ಟಿಗೆ ಬಂದಿಲ್ಲ, ನಾನು ಒಬ್ಬವೇ ರಿಕ್ವೆಸ್ಟ್ ಮಾಡ್ಕೋತಿದ್ದೀನಿ.
ಸೊ ಅಲ್ಲಿ ಅಟ್ಲೀಸ್ಟ್ ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡ್ರಿ, ತೆಗಿಯಲ್ಲ ಅಂತೇಳಿ ಅಲ್ಲಿಂದ ನೀವು ವಾಪಸ್ ಬಂದ್ಬಿಟ್ರಾ ಅಥವಾ ಅಲ್ಲೇ ವೆಯ್ಟ್ ಮಾಡ್ತಾ ಇದ್ರಾ?
ನಾನು ಅಲ್ಲಿ ವೇಟ್ ಮಾಡ್ತೀನಿ ಮ್ಯಾಮ್, ನಾನು 9, 10:45, 50 ತನಕ ವೇಟ್ ಮಾಡ್ತೀನಿ.
ಹಾಂ
ಮತ್ತು ಅವ್ರು ಕೇಳ್ತಾ ಇಲ್ಲ, ಅವ್ರು ಇದು ಆಯಿತು. ಮತ್ತು ನಾನು ಮನೆಗೆ ಬಂದು ಪೇರೆಂಟ್ಸಿಗೆಲ್ಲ ಫೋನ್ ಹಚ್ಚಿದೆ, ಹಿಂಗೆ ಆಯ್ತು ಅಂತ.
ಹಾಂ, ಸುಚಿವ್ರತ್, ಅದೇನೋ ಜನಿವಾರದ ವಿಷಯವಾಗಿ ಬೇರೆ ಏನೋ ಅವಹೇಳನ ಮಾಡಿದ್ದಾರೆ ಅಂತ ಗೊತ್ತಾಯ್ತು, ಅಂದ್ರೆ ಕಾಂಟ್ರವರ್ಸಿ ಥರ ಸ್ಟೇಟ್ಮೆಂಟ್ ಕೊಟ್ರಂತಲ್ಲ ಅವರು, ಏನದು?
ಹೌದು
ಅದೇ ಜನಿವಾರ ಹಾಕೊಂಡು ಒಳಗಡೆ ಬಿಟ್ರೆ ಏನೋ ಸೂಸೈಡ್ ಮಾಡ್ಕೊಳಕ್ ಆ ದಾರ ಯೂಸ್ ಮಾಡ್ತೀರಾ, ಅದು ನಿಮ್ಮ ಹತ್ರನೇ ಹೇಳಿದ್ರ ಡೈರೆಕ್ಟ್ ಆಗಿ?
ಹೌದು ಹೌದು ಮ್ಯಾಮ್,
ಎಕ್ಸಾಕ್ಟ್ ಆಗಿ ಏನು ಹೇಳಿದ್ರು?
ಅಲ್ಲಿ ಪೊಲೀಸ್ ಆಫೀಸರ್ ಟೈಪ್ಸ್ ಇದ್ದರು ರೀ ಮ್ಯಾಮ್, ಮೂವರು ಜನ. ಅದ್ರಾಗಿನ ಒಬ್ಬರು ಅಂದ್ರು ರೀ ಹಿಂಗೆ, ನೀವು ಹಿಂಗೆ ಥ್ರೆಡ್ ಅಪ್ಲೇ ಇದೆ, ಹಗ್ಗ ಅಪ್ಲೇ ಇದೆ, ಮತ್ತು ನೀವು ಅಲ್ಲಿ ಮ್ಯಾಲೆ ಹೈಕೊಂಡು ಹೋಗಿ ನಿಮಗೇನ ಪ್ರೆಷರ್ ಆಯಿತು, ಏನು ಪೇಪರಲ್ಲಿ ಬಿಡಿಸ್ಲಿಕ್ಕೆ ಬಂದಿಲ್ಲ, ನೀವು ಈಗ ಸೂಸೈಡ್ ಮಾಡಿಕೊಂಡ್ರೆ ಕುತ್ತಿಗೆ ಸಿಕ್ಕಾಕೊಂಡ್ರೆ ನಮ್ಮದು ಕಾಲೇಜ್ ರೆಸ್ಪಾನ್ಸಿಬಿಲಿಟಿ ಇರುತ್ತೆ ಮತ್ತು ನಮ್ದು ಬದ್ನಾಮಿ ಆಗುತ್ತೆ, ಅದಕ್ಕೆ ನೀವು ಕಟ್ ಮಾಡ್ಕೊಂಡು ಹೋಗಿ ಅಂತಂದ್ರು ಅವ್ರು ಪೊಲೀಸವರು.
ಹಾಂ, ಏನಂತ? ಪೇರೆಂಟ್ಸ್ ಗಮನಕ್ಕೆ ತರ್ತೀರಾ ನೀವು ಮನೆಗೆ ಹೋಗಿ? ಸಹಜವಾಗೇ ನಿಮ್ಗೊಂದು ಆತಂಕ ಆಗುತ್ತೆ, ಯಾಕಂದ್ರೆ ಮೊನ್ನೆ ಎಕ್ಸಾಮ್ ಬರ್ದಿದ್ದೀನಿ, ನಿನ್ನೆ ಮ್ಯಾಥ್ಸ್ ಇತ್ತಾ?
ಹೌದು ಮ್ಯಾಮ್, ನಿನ್ನೆ ಮ್ಯಾಥ್ಸ್ ಇತ್ತು, ಮ್ಯಾಥ್ಸ್ ಪೇಪರ್ ಬರೀಲಿಕ್ಕೆ ಕೊಟ್ಟಿಲ್ಲ ಮ್ಯಾಮ್.
ಅದೇ ಕೊಟ್ಟಿಲ್ಲ. ಈಗ ಎಕ್ಸಾಮ್ ವಂಚಿತರಾಗಿ ಮನೆಗೆ ಹೋಗ್ತೀರಾ, ಭವಿಷ್ಯದ ಬಗ್ಗೆ ತುಂಬಾ ಕನ್ಸು ಕಾಣ್ತಾ ಇರ್ತೀರಾ, ನೀವು ಇಂಜಿನಿಯರ್ ಆಗ್ಬೇಕು ಅಂತ ಕನ್ಸಿಟ್ಕೊಂಡಿದ್ದೀರಾ ಅಂತ ನಮ್ಗೆ ಗೊತ್ತಾಯ್ತಲ್ವಾ?
ಹೌದು ಹೌದು ಮ್ಯಾಮ್. ಅವರು
ಈ ಥರ ಮ್ಯಾಥ್ಸ್ ಇಂಪಾರ್ಟೆಂಟ್ ಪೇಪರ್, ಈ ಥರ ವಂಚಿತರಾಗಿ ಮನೆಗೆ ಹೋಗ್ತೀರಾ, ಒಂದ್ ಕಡೆ ಎಕ್ಸಾಮ್ ಮಿಸ್ ಆಗಿರೋ ಟೆನ್ಷನ್, ಒಂದ್ ಕಡೆ ಈ ಥರ ಜನಿವಾರ ತೆಗಿಬೇಕು ಅಂದಾಗ ನೀವು ತೆಗ್ದಿಲ್ಲ, ಒಂದು ದಿಟ್ಟ ನಿರ್ಧಾರ ಮಾಡ್ಕೊಂಡು ಮನೆಗೆ ಹೋಗ್ತೀರಾ, ನಿಮ್ಮ ಆಚಾರ ಪರಂಪರೆ ಸಂಪ್ರದಾಯ ಫಾಲೋ ಮಾಡಬೇಕು ಅಂತೇಳಿ. ಪೇರೆಂಟ್ಸ್ ಏನ್ ಹೇಳಿದ್ರು?
ಹೌದು ಹೌದು ಮ್ಯಾಮ್.
ಪೇರೆಂಟ್ಸ್ ಏನ್ ಹೇಳಿದ್ರು ನೀವು ಮನೆ ಹೋದ ತಕ್ಷಣ ಹಿಂಗಾಯ್ತು ಅಂದಾಗ?
ಅವ್ರು ಅಂದ್ರು ರೀ ಮ್ಯಾಮ್, ಅಲ್ಲಿ ರಿಕ್ವೆಸ್ಟ್ ಅವ್ರು ಅಲ್ಲಿ ರಿಕ್ವೆಸ್ಟ್ ಮಾಡೋದಿತ್ತು, ಅವ್ರು ಯಾಕೆ ಬಿಟ್ಟಿಲ್ಲ ಅವ್ರು ಅಂದ್ರು, ನಾನು ಫೋನ್ ಮಾಡ್ತಾ ಎಲ್ ಅಂತಂದ್ರು ರೀ ಅವರು. ಹಂಗೆಲ್ಲ ಕಾಲೇಜಲ್ಲಿ ಫೋನ್ ಮಾಡಿ ಹಿಂಗೆ ಪ್ರೆಸ್ನಾಗೆಲ್ಲ ಹಾಕ್ತೀವಿ ಹಂಗೆಲ್ಲ ಇದು ಮಾಡಿದ್ರು. ಬಯಾಲಜಿ ಪೇಪರ್ ಬಾ ಅಂದ್ರು ರೀ ಅವರು. ಬಯಾಲಜಿ ಪೇಪರ್ ಬರ್ಸ್ರು. ಮ್ಯಾಥ್ಸ್
ಈಗ ಕನ್ಸರ್ನ್ ಡಿಪಾರ್ಟ್ಮೆಂಟ್ ಇಂದ ಯಾರಾದ್ರೂ ನಿಮ್ಮ ಹತ್ರ ಮಾತಾಡಿದಾರಾ?
ಎಲ್ಲಿ ಯಾವ ಡಿಪಾರ್ಟ್ಮೆಂಟ್ ಮ್ಯಾಮ್?
ಈಗ ಕನ್ಸರ್ನ್ ಡಿಪಾರ್ಟ್ಮೆಂಟ್ ಇಂದ, ಯಾಕಂದ್ರೆ ಮಿನಿಸ್ಟರ್ ಕೂಡ ಈಗ ರಿಯಾಕ್ಷನ್ ಮಾಡ್ತಾ ಇದ್ರು, ನಾವು ರೀ ಎಕ್ಸಾಮ್ ಮಾಡಿಸೋ ಬಗ್ಗೆ ಯೋಚನೆ ಮಾಡ್ತೀವಿ ಅಂತ ಹೇಳ್ತಾ ಇದ್ರು. ನಿಮ್ಗೆ ಆ ಥರ ಯಾರಾದ್ರೂ ಪ್ರಾಮಿಸ್ ಮಾಡಿದಾರಾ?
ಹೌದು ಮ್ಯಾಮ್, ಒಂದು ಮಿನಿಸ್ಟರ್ ಫೋನ್ ಬಂದಿತ್ತು ಈಗ, ಅವ್ರು ಅಂದರು ನೋಡ್ತೀವಿ ಅಷ್ಟೇ ನಮ್ಮ ಟ್ರೈ ಮಾಡ್ತೀವಿ ಅಂತ ಹೇಳಿದ್ರು ಈಗ.
ಓಕೆ, ನಾವು ಫಾಲೋ ಅಪ್ ಮಾಡ್ತೀವಿ, ಮತ್ತೆ ಎಕ್ಸಾಮ್ ಬರೆಸ್ಬೇಕು ಅನ್ನೋದು ನಮ್ಮ ಆಗ್ರಹ ಕೂಡ. ನೋಡೋಣ ಇದೊಂದು ಸ್ಪೆಷಲ್ ಕೇಸ್ ಅಂತ ಕನ್ಸಿಡರ್ ಮಾಡ್ತಾರಾ ಅಂತ. Thank you Suchivrat ಮಾತಾಡಿದ್ದಕ್ಕೆ.